ಹಲೋ ದಾಲ ದಿವಾಕುಲೊಂದು ಬಿರಿಯಾಟಂತೆ ಕಟರಕ್ಕ ಫೋನ್ ಮಾತೇಗೆ ಅಂಚ ಬೊಕ ಇಂದಿರಾಂಡ ನಾನು ಒಂತೆ ಉಂಟ
ಹಾಯ್ PrakashaDarshana, ಯಾರಿದ್ದೀರಾ ಲೈವಲ್ಲಿ? ಹೊಸೊಬ್ಬರು ಏನಾದರೂ ನನ್ನ ಲೈವ್ ನೋಡ್ತಾ ಇದ್ದರೆ ಈಗಲೇ ಹೋಗಿ PrakashaDarshana ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ.
ಒಂದನ ನಾನ ಉಪ್ಪುನ
ಮತ್ತು ಹೇಗಿದ್ದೀರಾ?
ಏರು ಏರು
ಊಟ ಆಯಿತಾ? ಸ್ನಾನ ಆಯಿತಾ? ಏನು ಮಾಡ್ತಾ ಇದ್ದೀರಾ ಇಷ್ಟೊತ್ತು?
7 ಗಂಟೆ
ಇವತ್ತು ಆದಿತ್ಯವಾರ ಅಲ್ಲ, ಇವತ್ತು ರಜೆಯಲ್ಲಿದ್ದೀರಾ?
ಎಡ್ಡೆ ಬಂದಿಗೆ. ಹಾ ಓಟಿಜಿ ಕರ್ನಾಟಕ
ಮತ್ತು ಏನು ವಿಶೇಷ ಏನಾದರೂ ಇದ್ದರೆ ಹೇಳಿ, ಮಾತಾಡಿ. ಯಾರಾದರೂ ಲೈವ್ಗೆ ಬಂದರೆ.
ಓಟಿಜಿ
ಮತ್ತು.
ಎಲ್ಲೆಲ್ಲ ಸೌತೆ ಬಟಾಣಿ ಇತ್ತು ಇಲ್ಲ ನೀರು ಪಾತೇರು ಅಲ್ಲೊಂಚೂರು ಕಾಯಿ ಬಿದ್ದಾರಲ್ಲ ಹೋತಿತ್ತೆ.
ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಇದ್ರೆ ಮಾತಾಡಿ. ಆದಿತ್ಯವಾರದ ಶುಭಾಶಯಗಳು ಎಲ್ರಿಗೂ. ಏನು ಮಾಡ್ತಾ ಇದ್ದೀರಾ ಇಷ್ಟೊತ್ತು? ಊಟ ಆಯ್ತಾ ನಿಮ್ಮದು? ಹಾಯ್ ಫ್ರೆಂಡ್, ಮಾತಾಡಿದ್ರೆ ಲೈಕ್ ಕೊಡೋದನ್ನು ಮರ್ತಿದ್ರೆ ಲೈಕ್ ಕೊಡಿ ಲೈವ್ಗೆ. ಮತ್ತು ಊಟ ಆಯ್ತಾ ಎಲ್ರದು? 4 ನಿಮಿಷ 50 ಸೆಕೆಂಡ್ ಆಯಿತು ಲೈವ್ಗೆ ಬಂದು. ಒಂದೆರಡು ನಿಮಿಷ ಯಾರು ಬರಲಿಲ್ಲ ಅಂದರೆ ಲೈವನ್ನು ಮಾಡ್ತೀನಿ. ಯಾರದ್ದು ಹೈಡಲ್ಲಿರುವುದು? ಬಂದು ಮಾತಾಡಿಯಪ್ಪ, ಯಾಕೆ ಹೈಡಲ್ಲಿದ್ದೀರಾ? ಹೊಸಬ್ರೇನಾದರೂ ನಾನು ಲೈವ್ ನೋಡ್ತಾ ಇದ್ದರೆ ಈಗಲೇ ಹೋಗಿ Prakashadarshana ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಹಾಯ್ ಫ್ರೆಂಡ್, ಬನ್ನಿ ಲೈವ್ಗೆ ಬಂದು ಜಾಯಿನ್ ಆಗಿ ಮಾತಾಡಿ. ಯಾರಾದರೂ ನನಗೆ ಸಪೋರ್ಟ್ ಮಾಡಿದವರು ಏನಾದರೂ ನಾನು ಲೈವ್ ನೋಡ್ತಾ ಇದ್ದರೆ ಈಗಲೇ ಮಾತಾಡಿ ಹೋಗಿ ನನ್ನ ಜೊತೆ. ಮತ್ತು ಹೇಗಿದ್ದೀರಾ? ಊಟ ಆಯಿತಾ ನಿಮ್ಮದು? ಏನು ಮಾಡ್ತಾಯಿದ್ದೀರಿ ಇಷ್ಟೊತ್ತು? ನಾಲ್ಕು ಜನ ಹೈಡಲ್ಲಿದ್ದೀರಾ ಯಾಕೆ? 9 ಗಂಟೆ ಆಯ್ತಲ್ವ ಇವಾಗ? ಏನು ಮಾಡಿದ್ರಿ ಇವತ್ತು? ಮಾತಾಡಿ.
ಯಾಕೆ ಹೈಡಲ್ಲಿದ್ದೀರಾ ಗೊತ್ತಾಗ್ತಿಲ್ಲಲ್ಲ.
ಒಂದು ನಿಮಿಷ ಸಮಾಧಾನ ಮಾಡ್ಕೊಳ್ಳಿ. ಗಂಗಾ, ದಯವಿಟ್ಟು ಅಳಬೇಡಿ. ನಿಮ್ಮ ಮಗಳನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ಅವಳ ಕಣ್ಣಲ್ಲಿ ಯಾವತ್ತೂ ನೀರು ಹಾಕ್ಸಲ್ಲ. ಮತ್ತೆ ನಾವೇನು ತುಂಬ ದೂರ ಹೋಗ್ತಿಲ್ಲ, ಇದೇ ಊರಲ್ಲೇ ಇರ್ತೀವಿ. ನಿಮಗೆ ನಮ್ಮನ್ನು ನೋಡಬೇಕು ಅನ್ಸಿದ್ರೆ ನೀವು ಓಡೋಗಿ ಬನ್ನಿ. ನಾವು ನಿಮ್ಮನ್ನು ನೋಡಬೇಕು ಅನ್ನೋದಾಗೆಲ್ಲ ಬರ್ತಿರ್ತೀವಿ.
ಆದ್ರೆ ಅವಳಂದ್ರೆ ನನ್ನ ಹತ್ರ ಏನು ಪ್ಲೀಸ್ ಮತ್ತು ಈ ಹೊತ್ತಲ್ಲಿ ಏನಾದ್ರೂ ತಪ್ಪು ಮಾಡಿದ್ರೆ ಹೊಟ್ಟೆ ನೋಡ್ಕೊಳ್ಳಿ, ದಯವಿಟ್ಟು ಬೈಯಕ್ಕೂ ಹೋಗ್ಬೇಡಿ. ದಯವಿಟ್ಟು ಹುಡುಗರು ನಾನೇ ಕೋಪ ಮಾಡ್ಕೊಳ್ಳೋದು, ಬೈಯೋದು ಇದೆಲ್ಲ ಬರೋದೇ ಇಲ್ಲ. ಲಾವಣ್ಯ, ಅಳ್ಬೇಡ ಕಣೆ, ನಂಗೂ ಅಳು ಬರುತ್ತೆ. ತಂಗಿ ಅಂದ್ರೆ ನಾನು ನಿನ್ನ ಏನು ಹೇಳ್ಬೇಡ, ಯಾವಾಗ್ಲೂ ನಗ್ನಗ್ತಾ ಇರು, ಖುಷಿಯಾಗಿರು, ಆಯ್ತಾ? ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ, ಅವ್ರಿಗೆ
thank you ಹೈಡಲ್ಲಿದ್ದು ಇಷ್ಟೊತ್ತು ನನ್ನ ಲೈವನ್ನು ನೋಡುತ್ತಾ ಇರುವುದಕ್ಕೆ. ನಾನು ಇವಾಗಲೇ ಲೈವ್ ಎಂಡ್ ಮಾಡ್ತೀನಿ. ನಿಮಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಹೈಡಲ್ಲಿದ್ದು ನನ್ನ ಲೈವ್ ನೋಡ್ತಾ ಇರೋದಕ್ಕೆ. ನಾವಾಗಲೇ ಹೇಳಿದ್ದೆ, ಯಾರು ಬರಲಿಲ್ಲ ಅಂದರೆ 2 ನಿಮಿಷದಲ್ಲಿ ಲೈವ್ ಎಂಡ್ ಮಾಡ್ತೀನಿ ಅಂತ. ಇವಾಗ 2 ನಿಮಿಷ ಕಲೀತು. ನಾನು ಇವಾಗಲೇ ಲೈವ್ ಎಂಡ್ ಮಾಡ್ತೀನಿ. ಯೂನಿವರ್ಸ್ ಬ್ಲೆಸ್ you, ಒಳ್ಳೆಯದಾಗಲಿ ನಿಮಗೆ. ಯಾರಾದರೂ ಬಂದರೆ ಸ್ವಲ್ಪ ಮಾತಾಡೋಣ ಅಂತ ಅಷ್ಟೇ ಲೈವ್ ಮಾಡ್ತಾ ಇದೆ ಅಷ್ಟೇ, ಬೇರೆ ಏನಿಲ್ಲ.
ದಯವಿಟ್ಟು ಯೋಚನೆ ಮಾಡ್ಕೊಂಡು ಹೋಗಿ. ನೀನು ನನ್ನ ತಂಗಿ, ನನ್ನ ತಂಗಿ ನೀನು. ನೀರು ಕೂಡ ತಂಗಿ. ಮನೇಲಿ ಅವಳಿಗೋಸ್ಕರ ಇಬ್ಬರು ತಂದೆ ಕಾಯ್ತಿದ್ದಾರೆ. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮನ್ನ ನಿಮ್ಮ ಮಗಳ ಥರ ನೋಡ್ಕೋತೀನಿ.
8 ನಿಮಿಷ 59 ಸೆಕೆಂಡ್ ಆಯಿತು ಲೈವ್ಗೆ ಬಂದು.
ಮದುಮಕ್ಕಳನ್ನ ಸ್ವಾಗತ ಮಾಡೋಕ್ಕೆ ಮನೆಗೆ ಹೋಗಿದಾರಲ್ಲ.
ಇಲ್ಲಿ ತೋರಿಸ್ತಾ ಇದೆ 9 ನಿಮಿಷ 5 ಸೆಕೆಂಡ್ ಆಯಿತು ಅಂತ.
ಮತ್ತೆ ಅಮ್ಮು ಸೊಸೆನ ಮನೆ ತುಂಬಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ತಿದ್ದಾರೆ. ಮಗ ಗೋಕುಲ
ನಿಮಿಷ ನಿಮಿಷ ಹೋಗ್ತಾನೇ ಇದೆ.
ರೆಡಿ ಮಾಡ್ತಿದ್ದಾರೆ.
ನಿಮಿಷ ಹೋಗ್ತದೆ, ದಿನ ಹೋಗ್ತದೆ, ತಿಂಗಳು ಹೋಗ್ತದೆ, ವರ್ಷ ಹೋಗ್ತದೆ. ಆದರೆ ನಮ್ಮ ಕೆಲವರ ಮನಸ್ಸು ಎಲ್ಲಾದರೂ ಯಾವುದಾದ್ರೂ ಬೇಜಾರು ಇರ್ಬೋದು, ಯಾವುದಾದ್ರೂ ಎಮೋಷನಲ್ ಇರ್ಬೋದು, ಯಾವುದಾದ್ರೂ ಜೀವನದಲ್ಲಿ ನಡೆದಂಥ ಯಾವುದಾದ್ರೂ ಕಹಿ ಘಟನೆ ಇರ್ಬೋದು, ಅಲ್ಲೇ ನಾವು ಮಾತ್ರ ಸ್ಟಕ್ ಆಗ್ತೀವಿ.
ಆ ಥರ ಸ್ಟಕ್ ಆಗಬಾರ್ದು, ನಿಜಕ್ಕೂ ಹೌದು, ತುಂಬ ಕಷ್ಟ ಆಗ್ತದೆ. ಯೂನಿವರ್ಸ್ ಬ್ಲೆಸ್ you, ನಿಮ್ಮೆಲ್ಲ ದುಃಖ ದೂರ ಆಗಲಿ. ಮತ್ತು ಯಾರೆಲ್ಲ ನನ್ನ ಲೈವ್ ನೋಡ್ತಾ ಇದ್ದೀರಾ ನಿಮಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನನ್ನ ವೀಡಿಯೋಸ್ನ ಇಷ್ಟು ದಿವಸ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮಗೆಲ್ರಿಗೂ ಕೂಡ ಆ ಸಂತೋಷವಾಗಲಿ, ನಿಮ್ಮೆಲ್ಲ ಆಸೆಗಳು ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ. ಎಲ್ಲಿದ್ದೀರಾ ಆ ಜಾಗದಲ್ಲಿ ಖುಷಿಯಾಗಿರಿ, ನಗ್ತಾ ಇರಿ ಯಾವಾಗಲೂ, ಆರೋಗ್ಯ ಸಿಗಲಿ ಒಳ್ಳೆ. ಯೂನಿವರ್ಸ್ ಬ್ಲೆಸ್ you, ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನೀವು ಅಂದ್ಕೊಂಡದೆಲ್ಲ ನಿಮ್ಮ ಜೀವನದಲ್ಲಿ ಸಿಗಲಿ, ಒಳ್ಳೆಯದಾಗಲಿ ನಿಮಗೆ. ಯಾವ ಒಂದು ಬೇಜಾರಾಗಿರ್ಬೋದು ಅಥವಾ ಯಾವುದೋ ಒಂದು ಆಸೆಗಳು ಈಡೇರುತ್ತೆ ಮನಸ್ಸಲ್ಲೇ ಹಾಗೆ ಇರುವುದಾಗಲಿ, ಅಂಥದ್ದು ಏನಾದರೂ ಇದ್ದರೆ ಅದು ಹೊರಗೆ ಹೋಗಲಿ. ನಿಮ್ಮೆಲ್ಲ ಆಸೆಗಳು ಈಡೇರಲಿ. ಈ ಜನ್ಮದಲ್ಲಿ ನಿಮ್ಮ ಆಸೆಗಳು ಏನೇನು ಇದೆಯೋ ಅದೆಲ್ಲ ಪೂರ್ತಿಯಾಗಲಿ.
ಅವ್ರನ್ನ ಅಣ್ಣ ಅಂತ ಕರೀತಾ ಇದ್ದೆ.
ಸಂತೋಷ ಆಗಿ ಖುಷಿಯಾಗಿ ನಗ್ತಾ ಇರುವ ರೀತಿಯಲ್ಲಿ ಆಗಲಿ.
ಅವ್ರನ್ನ ಹುಡ್ಕೊಂಡು ಅವ್ರ ಜೊತೆಗಿರೋ ಭಾವನೆ.
ಯಾವಾಗಲೂ ನಾವು ಖುಷಿಯಾಗಿದ್ದರೆ ಆರೋಗ್ಯ ಖಂಡಿತ ನಮಗೆ ಹೆಚ್ಚಾಗಿ ಸಿಗ್ತದಂತೆ. ಏನೇ ಕಷ್ಟ ಇರಲಿ, ಏನೇ ದುಃಖ ಇರಲಿ, ಬೇಜಾರಿರಲಿ, ಮುಖದಲ್ಲಿ ನಗು ಇರಬೇಕು ಅಂತೇಳಿದರೆ ಏನಾದರೂ ಆ ಮನಸ್ಸಿಗೆ ಸಮಾಧಾನ ಇರಬೇಕು. ನಿಮ್ಮೆಲ್ಲ ಆಸೆಗಳು ದೇವರು ಈಡೇರಿಸಲಿ. ಯಾವ ಆಸೆಗಳು ಕೂಡ ಮನಸ್ಸಲ್ಲಿ ಉಳಿದು ಬೇಡ. 2026 ನಿಮಗೆ ಸಂತೋಷದ ದಿನವಾಗಲಿ, ಒಳ್ಳೆಯದಾಗಲಿ. ನಾನು ಲೈವ್ ಎಂಡ್ ಮಾಡ್ತೀನಿ ಇವಾಗ. ಮತ್ತೊಮ್ಮೆ ಸಿಗೋಣ. ಮತ್ತೊಮ್ಮೆ ಯಾರಾದರೂ ಫ್ರೀ ಇದ್ದರೆ ನನ್ನ ಲೈವ್ ನೋಟಿಫಿಕೇಷನ್ ಬಂದ ತಕ್ಷಣ ನನ್ನ ಲೈವ್ಗೆ ಜಾಯಿನ್ ಆಗಿ ಮಾತಾಡಿ. ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಅಷ್ಟೇ. ಮತ್ತು ನಾನು ಲೈವ್ ಮಾಡಬೇಕಾದ್ರೆ ನನ್ನ ಲೈವ್ ಪೂರ್ತಿ ಇದ್ದು ನನಗೆ ಸಪೋರ್ಟ್ ಮಾಡಿ ಖಂಡಿತ. ಆ ಥರ ಏನೂ ಬೇಡ್ಕೊಳ್ಳೋದಿಲ್ಲ. ಯಾರು ಬರ್ತಾರೆ ಅವ್ರ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಅಷ್ಟೇ ಲೈವ್ ಮಾಡ್ತಾ ಇರೋದು. ನಾನು ಮೊನ್ನೆಯಿಂದ ಅದನ್ನೇ ಹೇಳ್ತಾ ಇದ್ದೀನಿ. ಒಳ್ಳೆಯದಾಗಲಿ ನಿಮಗೆ ಎಲ್ರಿಗೂ ಕೂಡ. Thank you. ನನ್ನ ಲೈವನ್ನು ಹೈಡಲ್ಲಿದ್ದು ನೋಡ್ತಾ ಇರೋದಕ್ಕೆ. ಯಾಕೆ ಇಷ್ಟೊತ್ತು ಹೈಡಲ್ಲಿದ್ದೀರಾ, ಬರ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಯಾಕೆ ಅಂತ ಗೊತ್ತಾಗ್ತಿಲ್ಲ. ಒಂದು ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ ಅಥವಾ ಏನು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಒಳ್ಳೆಯದಾಗಲಿ, ಮತ್ತೊಮ್ಮೆ ಸಿಗೋಣ, ಮತ್ತೊಮ್ಮೆ ಬರ್ತೀನಿ ಲೈವ್ಗೆ. ಆಗ ಯಾರಾದರೂ ನನ್ನ ಲೈವ್ ನೋಟಿಫಿಕೇಷನ್ ಬಂದ ತಕ್ಷಣ ನೋಡಿದರೆ ಬಂದು ಮಾತಾಡಿ ನಮ್ಮ ಜೊತೆ. ಒಳ್ಳೆಯದಾಗಲಿ ಆಯಿತಾ ನಿಮಗೆಲ್ರಿಗೂ ಕೂಡ.
ಬೇಗ ಹೇಳಿದ್ರು ನೀವು ಅಡುಗೆ ಬನ್ನಿ ಅನ್ಕೊಂತೀನಿ.
ಇದ್ಯಾರಪ್ಪ? ಹಾಯ್ ಬ್ರೋ, ಒಮ್ಮೆಲೆ ಬಂದರು. ಹಾಯ್ ಬ್ರೋ, ಸಬ್ಸ್ಕ್ರೈಬ್ ಪ್ಲೀಸ್. ಖಂಡಿತ ನಾನು ನಿಮಗೆ ಸಬ್ಸ್ಕ್ರೈಬ್ ಆಗ್ತೀನಿ, ಸಬ್ಸ್ಕ್ರೈಬ್ ಆಗ್ತೀನಿ. ಚನ್ನಪಟ್ಟಣ ಅವರೇ, ಸಬ್ಸ್ಕ್ರೈಬ್ ಆಗ್ತೀನಿ ನಿಮಗೆ. ನನ್ನ ಲೈವಿಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ನಾನು ಇವಾಗ ಲೈವ್ ಎಂಡ್ ಮಾಡ್ತೀನಿ ಅಂತಿದ್ದೆ. ನನ್ನ ಒಂದು ಯಾವುದಾದ್ರೂ ವೀಡಿಯೋಸ್ ಕೆಳಗಡೆ ಕಮೆಂಟ್ ಮಾಡಿಡಿ. ನಾನು ನಿಮಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಆಗ್ತೀನಿ. ಸ್ಪಂದನ ಚನ್ನಪಟ್ಟಣ ಅವರೇ, Thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ಕನಸು ನನಸಾಗಲಿ. ಚಾನಲ್ ಇದ್ದರೆ ಬೇಗ ಮೌನ ಆಗಲಿ, ಮೌನ ಆಗಿಲ್ಲ ಅಂದರೆ ಬೇಗ ಮೌನ ಆಗಲಿ, ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗಲಿ. ನನ್ನ ಚಾನಲ್ಗಿಂತ ಬೇಗ ನಿಮ್ಮ ಚಾನಲ್ ಮೌನ ಆಗಲಿ, ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗಲಿ, ಹೆಚ್ಚು ವ್ಯೂಸ್ ಬರಲಿ, ಒಳ್ಳೆಯದಾಗಲಿ. ಸ್ಪಂದನ ಚನ್ನಪಟ್ಟಣವರೇ. ಹಾಯ್ ಪ್ರಶಾಂತ್ ಅಂತ ಚಂದನ್ ಅವರು ಹೇಳ್ತಾ ಇದ್ದಾರೆ. ಹಾಯ್ ಚಂದನ್ ಅವರೇ, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಲೈಕ್ ಡನ್ ಅಂತ ಹೇಳ್ತಿದ್ರು. Thank you Chandan ಅವರೇ, like thank you. Hi bro ಅಂತ ರಾಯಲ್ ಸ್ಮೈಲ್ ಅವರು ಬಂದರು. Thank you sir, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದೆ. How are you ಅಂತ ಹೇಳ್ತಾ ಇದ್ದಾರೆ. ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಖುಷಿಯಾಗಿದ್ದೀರಾ? ಏನು ಮಾಡ್ತಾ ಇದ್ದೀರಿ ಇಷ್ಟೊತ್ತು? ನಿಮ್ಮ ಕೆಲಸ ಎಲ್ಲ ಆಯಿತಾ? ಏನು ಮಾಡ್ತಾ ಇದ್ದೀರಿ ಇಷ್ಟೊತ್ತು? ಇವತ್ತು ಆದಿತ್ಯವಾರ ರಜೆ ಏನಾದರೂ ಇತ್ತಾ ನಿಮಗೆ? ಮಾತಾಡಿ ಹೇಳಿ, ಹೇಗಿದ್ದೀರಾ? ಮತ್ತು ಯಾರು ಹೈಡಲ್ಲಿದ್ದೀರಾ ಬಂದು ಮಾತಾಡಿ. ನಾನು ಇವಾಗಲೇ ಲೈವ್ ಎಂಡ್ ಮಾಡೋಣ ಅಂತಿದ್ದೆ ಸರ್, ನೀವೆಲ್ಲ ಬಂದ್ರಿ, thank you. ಹೇಗಿದ್ದೀರಾ ಸರ್? ಸೂಪರ್ ಅಂತ ಹೇಳ್ತಾ ಇದ್ದೀರಾ. ಸ್ಪಂದನ ಚನ್ನಪಟ್ಟಣವರೇ, thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಚಂದನ್ ಅವರೇ ಇದ್ದೀರಾ ಲೈವಲ್ಲಿ? ನಾವು ಖುಷಿ ಅಂತ ಹೇಳ್ತಾ ಇದ್ದೀರಾ. ಹೌದಾ ಸರ್? ಹೌದು ಸರ್, ನೀವು ಖುಷಿಯಾಗಿರಬೇಕು, ಖುಷಿಯಾಗಿರ್ತೀರಾ ಯಾವಾಗಲೂ ಅಂತ ಅಂದ್ಕೊಂಡಿದ್ದೀನಿ. ಯೂನಿವರ್ಸ್ ಬ್ಲೆಸ್ you. ಯಾವಾಗಲೂ ಸಂತೋಷವಾಗಿರಿ. ಹೆಂಡತಿ, ಮಕ್ಕಳು, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರ ಜೊತೆ ಯಾವಾಗಲೂ ಖುಷಿಯಾಗಿ ನಗ್ತಾ ಇರುವ ರೀತಿಯಲ್ಲಿ ನಿಮ್ಮ ಭಗವಂತ, ನಿಮ್ಮ ನಂಬೋ ದೇವರು ನಿಮಗೆ ಆಶೀರ್ವಾದ ಮಾಡಲಿ, ಒಳ್ಳೇದು ಮಾಡಲಿ. ಇವತ್ತು ಮಂಡೇ ಅಲ್ವಾ? ಓಹ್ ಹೌದಾ? ಒಂದು ನಿಮಿಷ. ಹೌದು ಸರ್, ನನಗೆ ಗೊತ್ತಾಗಲಿಲ್ಲ, ಸಾರಿ ಸರ್. ನಾನು ಇವತ್ತು ಆದಿತ್ಯವಾರ ಅಂತ ಆಗಲಿಂದ ಲೈವಲ್ಲಿ ಮಾತಾಡ್ತಿದ್ದೆ, ನನಗೆ ಇವತ್ತು ಮಂಡೇ ಅಂತ ಗೊತ್ತಾಗಲಿಲ್ಲ. ಇವತ್ತು ನನ್ನ ಮಂಡೆಗೆ ಅರ್ಥ ಆಗಲಿಲ್ಲ ಸರ್. ನೀವು ಆರಾಮನಾ ಸರ್? ಸರ್ ನಾನು ಆರಾಮಾಗಿದ್ದೀನಿ ಸರ್, ನಾನು ಆರಾಮಾಗಿ ಇದ್ದೀನಿ ಅಣ್ಣ ಅಂತ ಹೇಳ್ತಾ ಇದ್ದೀರಾ. ಹೌದಾ ಚಂದನ್ ಅವರೇ, thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ.
ಒಂದು ಗ್ಲಾಸ್ ವಾಟರ್, ಎರಡು ಚಮಚ ಸಕ್ಕರೆ ಮತ್ತೆ ಒಂದು ನೀಡಲ್ ಹೋಗ್ತಾ ಬಂದು ಅಂತ.
ಹೌದು ರಾಯಲ್ ಸರ್, ನನಗೆ ಗೊತ್ತಾಗಲಿಲ್ಲ ಇವತ್ತು ಮಂಡೇ ಅಂತ ಅಂದ್ಕೊಂಡೆ, ಸಾರಿ ಇವತ್ತು ಆದಿತ್ಯವಾರ ಅಂತ ಅಂದ್ಕೊಂಡಿದ್ದೆ. ಇವತ್ತು ನೀವು ಹೇಳಿದ್ರಿಂದ ಮಂಡೇ ಅಂತ ಗೊತ್ತಾಯಿತು, ತುಂಬ ಒಳ್ಳೆಯದಾಯಿತು. ಇಲ್ಲಾಂದರೆ ನಾನು ಲೈವಲ್ಲಿ ಪೂರ್ತಿ ಇವತ್ತು ಆದಿತ್ಯವಾರ ರಜೆಯಲ್ಲಿ ಇದ್ದೀರಾ ಯಾರಾದರೂ ಅಂತ ಹೀಗೆ ಮಾತಾಡ್ತಿದ್ದೆ ಲೈವಲ್ಲಿ ಅಷ್ಟೇ. Thank you sir, thank you, thank you ನೀವು ಹೇಳಿದ್ದಕ್ಕೆ, ನೀವು ಬಂದಿರೋದಕ್ಕೆ ಲೈವ್ಗೆ. ದಿನಗಳನ್ನು ನೆನಪಿಡಬೇಕು. ಹೌದು ಸರ್, ಹೌದು ಹೌದು ಹೌದು, ನೆನಪಿಡಬೇಕು. ನಾನು ಇವತ್ತು ಏನೋ ಯೋಚನೆ ಮಾಡ್ತಾ ಮಾಡ್ತಾ ನನಗೆ ಇವತ್ತು ದಿನನೇ ಮರ್ತೋಯಿತು ನೋಡಿ. ಹೌದು, thank you sir.
ಏನು ಬೇಡ.
ಮತ್ತು ಹೇಗಿದ್ದೀರಾ ಸರ್? ಸೂಪರ್ ಅಂತ ಹೇಳಿದ್ರಿ. ಹೌದು, ಹೇಗಿತ್ತು ಇವತ್ತಿನ ನಿಮ್ಮ ಕೆಲಸ? ಆರಾಮಲ್ಲಿದ್ದರಾ ಇವತ್ತು?
ಸರಿ ತಗೋ, ನೀನ್ ಕುಡಿ.
ಎಷ್ಟು ಗಂಟೆಗೆ ನಿಮ್ಮ ಕೆಲಸ ಮುಗೀತು sir?
ನಾನು ಇದ್ರಲ್ಲೇ ಕುಡಿತೀನಿ.
Thank you for blue. ಹೌದು, thank you sir, ನಿಮಗೂ ಕೂಡ ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನಾನು ಅವತ್ತೇ ನಿಮಗೆ ಆ ಬ್ಲೂ ಕೊಟ್ಟಿದ್ದೆ ಅಂತ ಅನ್ನಿಸ್ತಾ ಇದೆ, ಅಥವಾ ಕೊಟ್ಟಿಲ್ಲ, ಕೊಟ್ಟಿದ್ದೀನ ಗೊತ್ತಾಗ್ತಿಲ್ಲ. ಎಲ್ಲ ಬ್ಲೂವನ್ನು ರಿಮೂವ್ ಮಾಡಿದ್ದೆ ಒಮ್ಮೆ. ಅದು ಯಾಕೆ ಅಂತ ಹೇಳಿದರೆ ಬೇರೆ ಒಂದು ಬ್ಲೂ ಕೊಟ್ಟಿದ್ದೆ, ಮ್ಯಾನೇಜಿಂಗ್ ಬ್ಲೂ ಎಲ್ರಿಗೂ, ಅದಕ್ಕೆ ಬ್ಲೂ ಎಂಡ್ ಮಾಡಿದ್ದೆ ನಾನು.
ನೋಡಿದ್ರಲ್ಲ, ಇಡೀ ಅಂಗಡಿನೇ ಖಾಲಿ ಮಾಡ್ಬಿಟ್ಲು.
Sushma ಸಿಸ್ ಇವತ್ತು ಲೈವ್ ಮಾಡಿಲ್ಲ ಅಲ್ವಾ ಬ್ರೋ? ಇಲ್ಲ ಸರ್, ನನಗೆ ಗೊತ್ತಿಲ್ಲ ಅವರು ಲೈವ್ ಮಾಡಿದ್ದಾರೆ ಇಲ್ವಾ ಅಂತ ಗೊತ್ತಿಲ್ಲ. ನಾನಿವತ್ತು ಯಾರ ಲೈವ್ಗೂ ಕೂಡ ಹೋಗಿಲ್ಲ ಸರ್. ಮತ್ತು ಚಂದನ್ ಅವರೇ, ಎಲ್ಲಿಂದ, ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಾ? ಹೇಗಿತ್ತು ಇವತ್ತಿನ ದಿವಸ? ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಾ ಹೇಳಿ. ಇದಕ್ಕಿಂತ ಮುಂಚೆ ಲೈವ್ಗೆ ನೀವು ಬಂದಿದ್ದೀರಾ? ಸರಿಯಾಗಿ ನೆನಪು ಬರ್ತಾ ಇಲ್ಲ, ಗೊತ್ತಿಲ್ಲ ಆದರೆ ಕ್ಷಮಿಸಿ. ಹೇಳಿ, ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಾ? Thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. 8 AM 5 PM ಅಂತ ಹೇಳ್ತಾ ಇದ್ದೀರಾ. ಹೋ ಸರ್, ಅಷ್ಟು ಹೊತ್ತು ಕೆಲಸ ಇತ್ತಾ? ಬೆಳಗ್ಗೆ 8 ಗಂಟೆಯಿಂದ 5 ಗಂಟೆ ತನಕ ಕೆಲಸ ಇರುತ್ತಾ? ಹೌದಾ ಸರ್? ಹೌದು ಹೌದು. 9 ಗಂಟೆಗೆಲ್ಲ ಕೆಲಸ, ಹೌದಾ ಸರ್? ಹೌದಾ ಅಣ್ಣ? ಹೌದು ಹೌದು ಚಂದನ್ ಅವರೇ, ಹೌದು ಹೌದು ಹೌದು. ಮತ್ತು ಯಾರು ಹೈಡಲ್ಲಿದ್ದೀರಾ? ಬಂದು ಮಾತಾಡಿ. ಬೆಂಗಳೂರಿಂದ ಅಣ್ಣ ಅಂತ ಹೇಳ್ತಾ ಇದ್ದೀರಾ, ಹೌದಾ ಸರ್? ಇದಕ್ಕಿಂತ ಮುಂಚೆ ನೀವು ನನ್ನ ಲೈವ್ಗೆ ಬಂದಿದ್ದೀರಾ ಅಂತ ಅನ್ನಿಸ್ತಾ ಇದೆ. ತುಂಬ ಹೆಸರವ್ರು ಬರ್ತಾರೆ, ನಿಮ್ಮ ಥರ ಹೆಸರವ್ರು ಕೂಡ ಬಂದಿದ್ದೀರಾ ಬರ್ತಿಲ್ಲ ಗೊತ್ತಾಗ್ತಿಲ್ಲ, ಬಂದಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದರೆ ನೀವು ಕೇಳಿದ್ರಲ್ಲ ಸುಷ್ಮಾ ಅವರ ಲೈವ್ ಹೋಗಿದ್ದೀರಾ ಅಂತ, ಹಾಂ ಸಾರಿ ಅವ್ರ ಲೈವ್ ಬರ್ತಾ ಅಂತ ಬಂದಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಬೆಂಗಳೂರಿಂದ ಲೈವ್ ನೋಡ್ತಾ ಇದ್ದೀರಾ ಚಂದನ್ ಅವರೇ, thank you ನಮ್ಮ ಲೈವ್ಗೆ ಬಂದು ಇವತ್ತು ಸಪೋರ್ಟ್ ಮಾಡಿದ್ದಕ್ಕೆ, ಇವತ್ತು ಬಂದು ಮಾತಾಡಿಸ್ತಿರೋದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈವ್ಗೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಇದಕ್ಕೆ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಬೇಜಾರಾದಾಗ ಹೋಗಿ ನಮ್ಮ ವೀಡಿಯೋಸ್ನ ನೋಡಿ ಖುಷಿಯಾಗಿರ್ತೀರಾ ಅಂತ ಅಂದ್ಕೊಳ್ತೀನಿ. ಮತ್ತು ವಿಶೇಷ ಸರ್, ಇವತ್ತು ಏನು ಹೇಳಬೇಕು, ಇವತ್ತು ಬೆಳಗ್ಗೆಯಿಂದ ನಮಗೆ ಕೆಲಸ ಇತ್ತು ಮನೇಲಿ. ನಮ್ಮ ಮನೇಲಿ ಒಂದು ಕಾನ್ಕಾಜ ಹಣ ಕೊಯ್ತಾ ಇದ್ರು ಅಪ್ಪ, ಅದೇ ಕೆಲಸ ಇತ್ತು ಸರ್ ಬೆಳಗ್ಗೆಯಿಂದ ಇವತ್ತು ಮತ್ತು ಸಂಜೆ ತನಕ ಇತ್ತು. ಸಂಜೆ ಎಲ್ಲ ಕೆಲಸ ಮುಗಿಸಿ ಇವಾಗ ಆರಾಮಾಗಿ ಲೈವ್ ಮಾಡ್ತಾ ಮಾತಾಡ್ತಿದ್ದೀನಿ ಸರ್. ಚಂದನ್ ಬ್ರೋ ಅಂತ ರಾಯಲ್ ಸರ್ ಅವರು ಹೇಳ್ತಾ ಇದ್ದಾರೆ. ಚಂದನ್ ಸರ್, ನಮ್ಮ ರಾಯಲ್ ಚಾರ್ ಅವರಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಅವರು ಕೂಡ ನಿಮಗೆ ರಿಟರ್ನ್ ಸಪೋರ್ಟ್ ಮಾಡ್ತಾರೆ. ಅವರು ಲೈವ್ಗೆ ಹೋಗಿ ತುಂಬ ಚೆನ್ನಾಗಿ ಮಾತಾಡ್ತಾರೆ ಎಲ್ಲರ ಜೊತೆ. ನಿಮ್ಮ ವಿಡಿಯೋ ಸೂಪರ್ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ sir. Thank you sir, thank you very much sir ನಮ್ಮ ವೀಡಿಯೋಸ್ನ ನೋಡ್ತಾ ಇರೋದಕ್ಕೆ. ಏನೇ ಬೇಜಾರಾಗಿದ್ದರೂ ನಮ್ಮ ವೀಡಿಯೋಸ್ನ ನೋಡಿ ಅದರಲ್ಲಿ ನಿಮಗೆ ಸಮಾಧಾನ ಆಗುತ್ತೋ ಅಥವಾ ಸಮಾಧಾನ ಆಗೋಲ್ಲ ಗೊತ್ತಿಲ್ಲ. ಒಂದು ವೇಳೆ ಸಮಾಧಾನ ಆದರೆ ಅದು ಅದಕ್ಕಿಂತ ದೊಡ್ಡ ಖುಷಿ ನಮಗೇನಿಲ್ಲ ಸರ್ ಅಷ್ಟೇ. ಯಾಕೆಂದರೆ ನನ್ನ ವೀಡಿಯೋಸ್ಗಳಲ್ಲಿ ನಮ್ಮಲ್ಲಿ ನಾವು ಹೇಗೆ ಸಂತೋಷ ಪಡಬೇಕು, ಬೇರೆಯವರಿಂದ ನಮಗೆ ಬೇಜಾರಾದಾಗ ಯಾವ ರೀತಿ ನಾವು ಸಂತೋಷವಾಗಿರ್ಬೋದು ಅನ್ನೋದನ್ನು ನನ್ನ ವೀಡಿಯೋಸ್ನ ತೋರಿಸ್ತಾ ಇದ್ದೀನಿ. ಸಂತೋಷವಾಗಿದ್ದಾಗ ನನ್ನ ವೀಡಿಯೋಸ್ ಕೆಲವೊಮ್ಮೆ ಬೇಜಾರು ತರ್ಬೋದು, ಆದರೆ ಬೇಜಾರಲ್ಲಿದ್ದಾಗ ಸಂತೋಷ ತರುತ್ತೆ ಅನ್ನೋ ನಂಬಿಕೆ ಇದೆ. ಸಂತೋಷದಲ್ಲಿದ್ದಾಗ ಕೂಡ ಸಂತೋಷ ತರ್ಬೋದು, ಆದರೆ ಬೇಜಾರಲ್ಲಿದ್ದಾಗ ಖಂಡಿತ ಒಂದು 50ಕ್ಕಿಂತ ಹೆಚ್ಚು ಸಮಾಧಾನ ತರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನನ್ನ ವೀಡಿಯೋಸಿಂದ ನನಗೂ ಸಮಾಧಾನ ಆಗಿದೆ ಸರ್. ಹಾಗೆ ನನಗೆ ಸಮಾಧಾನ ಆದ ಮೇಲೆ ನಾನು ವೀಡಿಯೋಸ್ನ ಆ ಥರ ಎಲ್ಲ ಮಾಡ್ತೀನಿ. Thank you sir, ನಮ್ಮ ವೀಡಿಯೋಸ್ನ ನೋಡಿ ಸೂಪರ್ ಆಗಿದೆ ಅಂತ ಹೇಳಿದ್ದಕ್ಕೆ thank you royal sir.
ಇಲ್ಲ, ಮಮತಮ್ಮ ಅಥವಾ ಸುಷ್ಮಾ ಸಿಸ್ ಲೈವಲ್ಲಿ ಭೇಟಿಯಾಗಿದ್ದು ಅನ್ನ. ಹೌದಾ ಚಂದನ್ ಸರ್? ಹೌದಾ, ಹೌದಾ? ಓ, ಹಾಗಂದರೆ ನೀವು ಫಸ್ಟ್ ಟೈಮ್ ನಮ್ಮ ಲೈವ್ಗೆ ಬರೋದು ಅಂತ ಅನಿಸ್ತಾ ಇದೆ. Thank you sir, ನಿಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. 2026 ನಿಮಗೆ ಸಂತೋಷದ ದಿನವಾಗಲಿ ಚಂದನ್ ಸರ್. ಸೂಪರಾ? Super. Thank you sir, thank you, thank you. ಮತ್ತೆ ಯಾರಾದರೂ ಹೈಡಲ್ಲಿದ್ದರೆ ಬಂದು ಮಾತಾಡಿ, ಮಾತಾಡಿಸಿ ಹೋಗಿ. ಲೈವ್ಗೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಚಂದನ್ ಸರ್, ಲೈವ್ಗೆ ಲೈಕ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದರೆ ಕೊಡಿ ಸರ್. ಕನೆಕ್ಟ್ ಆಗಿ ಚಂದನ್ ಅಂತ ಚಂದನ್ ಅವರ ಹತ್ರ ರಾಯಲ್ ಸರ್ ಹೇಳ್ತಾ ಇದ್ದಾರೆ.
ನಾನು ನಿಂತರ ಯಾವತ್ತೂ ನೋಡದ ಚಾನೆಲ್ಗಳ ಹಣ ತುಂಬಿಸ್ತಿದ್ದೆ. ಆಮೇಲೆ ನನಗೆ ಯೋಚನೆ ಬಂತು, ಅರೆ, ನಾನು ಗೂಬೆ, ನನ್ನ ಬುದ್ಧಿಮತ್ತೆಗೆ ಇದು ಶೋಭೆ ನೀಡುವುದಿಲ್ಲ. ತಕ್ಷಣ ಟಾಟಾ ಪ್ಲೇ ಇನ್ಸ್ಟಾಲ್ ಮಾಡಿಸಿದೆ ಮತ್ತು ಟಾಟಾ ಪ್ಲೇ ಮೊಬೈಲ್ ಆ್ಯಪ್ನಲ್ಲಿ ನನ್ನ ಇಷ್ಟದ ಚಾನೆಲ್ಸ್ ಆಯ್ಕೆ ಮಾಡಿದೆ. ಯಾಕೆಂದ್ರೆ ನಾನು ನೋಡುವ ಚಾನೆಲ್ಗಳಿಗಷ್ಟೇ ಹಣ ತುಂಬಬಹುದು.
ಇನ್ನೂ 1000 ಸಬ್ಸ್ಕ್ರೈಬ್ ಆಗಲಿಕ್ಕೆ 500 ಸಬ್ ಆಗಬೇಕು ಅಂತ ಹೇಳ್ತಾ ಇದ್ದೀರಾ ರಾಯಲ್ ಸರ್?
ಇನ್ಸ್ಟಾಲ್ ಮಾಡಿದ್ದು.
ಹೌದಾ ಸರ್? ಹಾಂ, thank you, thank you Chandan sir, thank you, thank you.
ಹೋಗಿ ಎಲ್ಲಿ ಹಾಯ್ ಹೇಳು.
ಮತ್ತು ನಿಮ್ಮ ಕಡೆ ಚಳಿ ಇದೆಯಾ ಸರ್ ಇಷ್ಟೊತ್ತು, ಅಥವಾ ಸೆಕೆ ಇದೆಯಾ? ಏನಾಗ್ತಾಯಿದೆ ಸರ್ ರಾಯಲ್ ಸರಲ್ಲಿ? ನಿಮ್ಮ ಉದಾರವಾದ ಮನಸ್ಸಿಗೆ ಧನ್ಯವಾದಗಳು ಸರ್. Thank you sir. ನಿಮಗೂ ಕೂಡ ನಿಮ್ಮ ಫ್ರೀ ಟೈಮಲ್ಲಿ ಬಂದು ನಮ್ಮ ಲೈವಿಗೆ ಬಂದು ಮಾತಾಡಿಸಿ ಹೋಗಿರುವುದಕ್ಕೆ ನಿಮಗೂ ಕೂಡ ತುಂಬ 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 thank you sir, ತುಂಬ thanks. ಯಾಕೆ ಅಂತ ಹೇಳಿದರೆ ನಮಗೆ ಅದೇ ಬೇಕಾಗಿರೋದು ಸರ್. ಯಾಕೆ ಅಂತ ಹೇಳಿದರೆ ಯಾರು ಅಂತ ಸರಿಯಾಗಿ ನಮಗೆ ಪರಿಚಯನೇ ಇರುವುದಿಲ್ಲ, ಯಾರು ಏನು ಅಂತ ಗೊತ್ತೇ ಇರುವುದಿಲ್ಲ. ಆದರೂ ನಮ್ಮ ಲೈವ್ಗೆ ಯಾರಾದರೂ ಬಂದು ಮಾತಾಡಿಸಿ ಹೋಗೋದು ಅಂತ ಹೇಳಿದರೆ ಅದು ನಮಗೆ ತುಂಬ ಖುಷಿ. ಅದಕ್ಕೆ ಅವ್ರಿಗೇನು ಖುಷಿ ಸಿಗುತ್ತೋ ಗೊತ್ತಿಲ್ಲ, ಆದರೆ ನಮಗಂತೂ ಖುಷಿ ಆಗ್ತದೆ. ಯಾಕೆಂದರೆ ಯಾರೂ ಗೊತ್ತೇ ಇಲ್ಲ ನಮಗೆ, ಆದರೂ ನಮ್ಮ ಲೈವಿಗೆ ಬಂದು ಮಾತಾಡಿಸಿ ಹೋಗ್ತಾರೆ ಫ್ರೀ ಇರುವಾಗ ಅಂತ ಹೇಳಿದರೆ ತುಂಬ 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 ಖುಷಿಯಾಗುತ್ತೆ ಸರ್. ನನಗೂ ತುಂಬ ಖುಷಿಯಾಗುತ್ತೆ ನೀವು ಬಂದಿರೋದು. ಸ್ವಲ್ಪ ಚಳಿ ಇದೆ ಬ್ರೋ. ಹೌದಾ ಸರ್, ಚಳಿ ಇದೆಯಾ ಅಲ್ಲಿ? ಓಕೆ ಬ್ರೋ, ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಂ, ಬಾಯ್ ಸರ್, ನಿಮಗೂ ಕೂಡ ಬಾಯ್. ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ಬಾಯ್, ಸಾರಿ, ಸಪೋರ್ಟ್ ಮಾಡಿದ್ದಕ್ಕೆ thank you ನಿಮಗೆ ಚಂದನ್ ಸರ್. ಫ್ರೀ ಇದ್ದಾಗ ಹೀಗೆ ಲೈವ್ಗೆ ಬಂದು ಮಾತಾಡಿಸಿ ಹೋಗಿ ಆಯಿತಾ? ಫ್ರೀ ಇರುವ ಟೈಮಲ್ಲಿ ಮಾತ್ರ ಬನ್ನಿ. ಒಳ್ಳೆಯದಾಗಲಿ ನಿಮಗೆ. ಯೂನಿವರ್ಸ್ ಬ್ಲೆಸ್ you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ, ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಭಗವಂತ ಕೊಡಲಿ, ಆ ಯೂನಿವರ್ಸ್ ಕೊಡಲಿ. ಒಳ್ಳೆಯದಾಗಲಿ. ಆರೋಗ್ಯ, ಸುಖ, ನೆಮ್ಮದಿ, ಐಶ್ವರ್ಯ ಎಲ್ಲ ನಿಮಗೆ ಜೀವನದಲ್ಲಿ ಪ್ರಾಪ್ತಿಯಾಗಲಿ royal Chandan sir. Thank you ನಮ್ಮ ಲೈವ್ಗೆ ಬಂದು ಇವತ್ತು ಮಾತಾಡಿಸಿದ್ದಕ್ಕೆ. Thank you ನಮ್ಮ ಲೈವ್ಗೆ ಇವತ್ತು ಸಪೋರ್ಟ್ ಮಾಡಿದ್ದಕ್ಕೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತ ಭಾವಿಸಿದ್ದೀನಿ. ಒಳ್ಳೆಯದಾಗಲಿ ಸರ್. ಮತ್ತೊಮ್ಮೆ ಸಿಗೋಣ, ಮತ್ತೆ ಮಾತಾಡೋಣ. Thank you Chandan sir, thank you, thank you very much ನಿಮಗೆ. ಬಾಯ್ ಬಾಯ್, ಸಿಗೋಣ ಅಂತ ಹೇಳ್ತಾ ಇದ್ದೀರಾ. Thank you royal sir, ನಿಮಗೂ ಕೂಡ ನಮ್ಮ ಲೈವ್ಗೆ ಬಂದು ಮಾತಾಡಿಸಿದ್ದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳು ಚಂದನ್ ಸರ್ ನಿಮಗೆ, ಸಾರಿ ರಾಯಲ್ ಸರ್ ನಿಮಗೆ thank you. ನಾನು ಕೂಡ ಇವಾಗ ಲೈವ್ ಎಂಡ್ ಮಾಡ್ತೀನಿ.
ನಾನು ಆವಾಗಲೇ ಲೈವ್ ಎಂಡ್ ಮಾಡ್ತಿದ್ದೆ. ಯಾಕೆ ಎಂಡ್ ಮಾಡಲಿಲ್ಲ ಅಂತೇಳಿದರೆ ಯಾರಾದರೂ ಬರ್ತಾರಾ ಬರ್ತಾರಾ ಅಂತ ಕಾದಿದ್ದೆ. ನಿನ್ನೆ ಕೂಡ ನಾನು ಲೈವ್ ಮಾಡಿಲ್ಲ. ಸ್ವಲ್ಪ ಹೊತ್ತು 2 ನಿಮಿಷದಲ್ಲಿ ಲೈವ್ ಎಂಡ್ ಮಾಡ್ತೇನೆ ಅಂತ ಹೇಳಿದ್ದೆ, ಆದರೆ ಎಂಡ್ ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ಸ್ವಲ್ಪ ಕಾದೆ. ಅಷ್ಟರಲ್ಲಿ ನೀವು ಬಂದ್ರಿ ರಾಯಲ್ ಸರ್, ಆಮೇಲೆ ಚಂದನ್ ಸರ್ ಬಂದರು, ಆಮೇಲೆ ಸ್ಪಂದನ ಚನ್ನಪಟ್ಟಣವ್ರು ಬಂದರು. ಹಾಗೆ ನಾನು ಲೈವಲ್ಲಿ ಇಷ್ಟೊತ್ತು ಮಾತಾಡಿದೆ. Thank you very much sir, ನಮ್ಮ ಲೈವ್ಗೆ ಬಂದು ಮಾತಾಡಿಸಿ ಹೋಗಿರುವುದಕ್ಕೆ. Royal sir, thank you very much. Universe bless you. ನಿಮ್ಮೆಲ್ಲ ಆಸೆ ಪೂರ್ತಿಯಾಗಲಿ, ನಿಮ್ಮೆಲ್ಲ ಕನಸು ನನಸಾಗಲಿ. ಆದಷ್ಟು ಬೇಗ ನಿಮ್ಮ 1000 ನಿಮ್ಮ ಚಾನಲ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಿ, 4000 ವಾಚ್ ಅವರ್ ಕಂಪ್ಲೀಟ್ ಆಗಲಿ. ನೀವೇನೇನು ವೀಡಿಯೋಸ್ಗೆ ಹಾಕ್ತೀರಾ ಬೇಗ ಅದು ಹೆಚ್ಚು ಜನರಿಗೆ ರೀಚ್ ಆಗಲಿ, ಹೆಚ್ಚು ವ್ಯೂಸ್ ಬರಲಿ. ಬೇಗ ಬೇಗ ನಿಮ್ಮ ಲೈವ್ ಏನು ಲೈವಲ್ಲಿ ವಾಚ್ ಅವರ್ ಹೆಚ್ಚು ಹೆಚ್ಚು ಬರಲಿ. ನನ್ನ ಚಾನಲ್ಗಿಂತ ಬೇಗ ನಿಮ್ಮ ಚಾನಲ್ ಮೋನ ಆಗಲಿ, ಒಳ್ಳೆಯದಾಗಲಿ. ನಿಮ್ಮೆಲ್ಲ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ. ನಿಮ್ಮ ಕೆಲಸ ಎಲ್ಲ ಬಿಡುವು ಮಾಡಿಕೊಂಡು ನೀವು ಮಾಡುವಂಥ ಎಲ್ಲ ನಿಮಗೆ ಮನಸ್ಸಿಗೆ ಖುಷಿ ತರುವ ಎಲ್ಲ ಕೆಲಸದಲ್ಲಿ ನಿಮಗೆ ಪ್ರಗತಿ ಸಿಗಲಿ, ಒಳ್ಳೆಯದಾಗಲಿ, ನಿಮ್ಮ ಕನಸು ನನಸಾಗಲಿ. ಫ್ಯಾಮಿಲಿ, ಮಕ್ಕಳು, ಫ್ರೆಂಡ್ಸ್ಗಳ ಜೊತೆ ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಏನೇ ಬೇಜಾರಿದ್ದರೂ ಹೋಗಲಿ, ಏನೇ ಆಸೆಗಳು ಮನಸ್ಸಲ್ಲಿ ಉಳ್ಕೊಂಡಿದ್ರು ಅದು ಈಡೇರಲಿ. ಮತ್ತು ನಿಮ್ಮ ದೇಹದ ಮತ್ತು ಮನಸ್ಸಿನ ಭಾವನೆಗಳಿಗೆ ಗೌರವ, ಸುರಕ್ಷತೆ, ಬೆಂಬಲ ಎಲ್ಲವೂ ಸಿಗುವಂಥ, ಎಲ್ಲ ಕೊಡುವಂಥ ನಿಮ್ಮ ಒಂದು ಸಂಗಾತಿ, ನಿಮ್ಮ ಸಂಗಾತಿಯ ಏನಪ್ಪ ದಯೆ ನಿಮ್ಮ ಮೇಲೆ ಇರಲಿ, ಒಳ್ಳೆಯದಾಗಲಿ, ಖುಷಿಯಾಗಿರಿ. ಏನೇ ಬೇಜಾರಿದ್ದರೂ ದೂರ ಆಗಲಿ, ಏನೇ ಮನಸ್ಸಲ್ಲಿ ಆಸೆ ಇದ್ದರೂ ಕೂಡ ಅದು ಬೇಗ ಈಡೇರಲಿ. ರಾಯಲ್ ಸರ್, ಒಳ್ಳೆಯದಾಗಲಿ, ಖುಷಿಯಾಗಿರಿ, ಸಂತೋಷವಾಗಿರಿ. ನಿಮ್ಮ ಕನಸು ಎಲ್ಲ ನನಸಾಗಲಿ. ಜೀವನದಲ್ಲಿ ಎಲ್ಲ ನಿಮ್ಮ ಕೆಲಸ ಬಿಡುವು ಮಾಡಿಕೊಂಡು ಮಾಡುವಂಥ ಎಲ್ಲ ಖುಷಿಯ ಕೆಲಸಕ್ಕೆ ಪ್ರಗತಿ ಸಿಗಲಿ, ಒಳ್ಳೆಯದಾಗಲಿ. Thank you sir, ನಮ್ಮ ಲೈವಲ್ಲಿ ಬಂದು ಮಾತಾಡ್ತಿದ್ದಕ್ಕೆ. Okay bro, take care ಅಂತ ಹೇಳ್ತಾ ಇದ್ದೀರಾ. ಆಯಿತು ಸರ್, ಆಯಿತು. Thank you, thank you so much ಅಂತ ಹೇಳ್ತಾ ಇದ್ದೀರಾ. ನಿಮಗೂ ಕೂಡ thank you ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿ ಮಾತಾಡ್ಸಿರೋದಕ್ಕೆ. ನಿಮಗೂ ದೇವರ ಆಶೀರ್ವಾದ ಇರಲಿ. ಖಂಡಿತ ಸರ್, ನಿಮ್ಮಂಥವ್ರು ನಮ್ಮ ಮೇಲೆ ಇದೇ ಥರ ಒಂದು ಪ್ರೀತಿಯ ಮಾತುಗಳಿದ್ದರೆ ಖಂಡಿತ ನಮಗೆ ಅದಕ್ಕಿಂತ ಖುಷಿ ಏನಿದೆ, ಅದು ದೊಡ್ಡ ಖುಷಿ. ಅದು ನಮಗೆ ಇನ್ನಷ್ಟು ಸಂತೋಷ ಸಿಗೋ ಥರ ಆಗುತ್ತೆ ಸರ್. Thank you ಇಷ್ಟೊತ್ತು ನಮ್ಮ ಲೈವಲ್ಲಿ ಬಂದು ಮಾತಾಡ್ಸಿದ್ದಕ್ಕೆ. ಯೂನಿವರ್ಸ್ ಬ್ಲೆಸ್ you ಎಲ್ರಿಗೂ ಕೂಡ. ಬಾಯ್ ರಾಯಲ್ ಸರ್ ಮತ್ತು ಚಂದನ್ ಸರ್ ಇದ್ದೀರಾ, ನಿಮಗೂ ಕೂಡ bye. Thank you, thank you ಎಲ್ರಿಗೂ ಕೂಡ thank you ನಮ್ಮ ಲೈವಲ್ಲಿ ಬಂದು ಮಾತಾಡ್ಸಿದ್ದಕ್ಕೆ. ಮತ್ತೊಮ್ಮೆ ಸಿಗೋಣ ಸರ್, ಮತ್ತೊಮ್ಮೆ ಬರ್ತೀನಿ ಲೈವಿಗೆ. ಮತ್ತೆ ಬಂದರೆ ಫ್ರೀಯಾಗಿದ್ದರೆ ನನ್ನ ಲೈವಿಗೆ ಬಂದು ಮಾತಾಡಿಸಿ ಹೋಗಿ ಸರ್. ನೋಟಿಫಿಕೇಷನ್ ಬಂದ ತಕ್ಷಣ ನನ್ನ ಲೈವಿಗೆ ಬಂದು ಮಾತಾಡಿಸಿ ಹೋಗಿ, ಫ್ರೀಯಾಗಿದ್ದರೆ ಮಾತಾಡಿಸಿ ಹೋಗಿ. Thank you sir ನಿಮಗೆ. ನಾನು ಲೈವ್ ಎಂಡ್ ಮಾಡ್ತೀನಿ ಇವಾಗ.
ಈ ಬಟರ್ ಕುಕಿಯ ಶೈನ್ ಶುಗರ್ನ ಒಂದು ಸ್ಪೆಷಲ್ ಲೇಯರ್ನಿಂದ ಆಗುತ್ತೆ. ಅದಕ್ಕೆ ಈ ಬಟರ್ ಕುಕ್ಕಿಗೆ ನಮ್ದು ಏನಾದ್ರೂ ಸ್ಪೆಷಲ್ ಆಗ್ಬೇಕಲ್ವಾ? ಆಗ ಹೇಗೆಲ್ಲ ಶೈನ್ ಆಗೋದು? ಸನ್ಸಿಲ್ಕ್ನ ಹೊಸ ಮಾಲ್ಟ್ ಮ್ಯಾಜಿಕ್ ಶೈನ್ 24 ಬಟರ್ ಶುಗರ್ ಕೋಟಿಂಗ್ನೊಂದಿಗೆ ಹೊಸ ಮಾಲ್ಟ್ ಮ್ಯಾಜಿಕ್ ಶೈನ್.
ಇಲ್ಲಾಂದ್ರೆ ಕಷ್ಟ ಆಗುತ್ತಲ್ಲ. ಈ ಸಾಧಾರಣ ರೇಸರ್ ಬಿಡು, ಹೇರ್ ಗಾರ್ಡ್ ತಗೋ. ಇದರ ಫ್ಲೆಕ್ಸಿಬಲ್ ಹೆಡ್ ಉತ್ತಮ ಶೇವ್ ನೀಡುತ್ತದೆ ಮತ್ತು ಪ್ಲಾಟಿನಂ ಕೋಟೆಡ್ ಬ್ಲೇಡ್ ಬಾಳುತ್ತದೆ.